ಮಾಧ್ಯಮದವರನ್ನು ಕರೆದ ಉದ್ದೇಶ ಏನಂತ ಹೇಳಿದರೆ, ಇದೇ ಬರುವ ತಾರೀಕು 7/3/2024ರಂದು puttur ಇನ ಕಿಲ್ಲೆ ಮೈದಾನದಲ್ಲಿ ಸರಕಾರದ 5 ಗ್ಯಾರಂಟಿಗಳ ಸಮಾವೇಶ ಸರಕಾರದ ವತಿಯಿಂದ ನಡೀಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿದೆ. ಇಡೀ ರಾಜ್ಯದಲ್ಲಿ ಈ ಸಮಾವೇಶಗಳು ಗ್ಯಾರಂಟಿ ಯಾರು ಫಲಾನುಭವಿಗಳಿದ್ದಾರೆ ಅವರ ಸಮಾವೇಶವು ಇಡೀ ಕರ್ನಾಟಕದಲ್ಲಿ ನಡೀಲಿಕ್ಕಿದೆ. dakshina kannada ಮತ್ತು ಉಡುಪಿ ಜಿಲ್ಲೆಯಲ್ಲಿ ನಾಳೆ ಮಂಗಳವಾರದಿಂದ ಸ್ಟಾರ್ಟಾಗಿ 10ನೇ ತಾರೀಕಿನವರೆಗೆ ನಡೀಲಿಕ್ಕಿದೆ. ಈ ಸಮಾವೇಶ ಸರ್ಕಾರಿ ಕಾರ್ಯಕ್ರಮ ಇವತ್ತು puttur ಇನಲ್ಲಿ ಕಿಲ್ಲೆ ಮೈದಾನದಲ್ಲಿ 7/3 ತಾರೀಕು ಗುರುವಾರದಂದು ನಡೆಯಲಿಕ್ಕಿದೆ. 11 ಗಂಟೆಗೆ ಈ ಕಾರ್ಯಕ್ರಮ ಆರಂಭ ಆಗ್ತದೆ. ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಲ್ಲಿ ಸುಮಾರು 81.90 ಲ್ಯಾಕ್ಸ್, 81,90,000 ಜನ ಬಸ್ಸಲ್ಲಿ ಪ್ರಯಾಣವನ್ನು ಉಚಿತವಾಗಿ ಪ್ರಯಾಣವನ್ನು ಮಾಡಿದ್ದಾರೆ. 17.88 ಕೋಟಿ ರೂಪಾಯಿ ನಮ್ಮ puttur ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಕಾರ ಸಾರಿಗೆ ಇಲಾಖೆಗೆ ಕೊಟ್ಟಿದೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ 59,727 ಜನ ಫಲಾನುಭವಿಗಳು ಇಲ್ಲಿದ್ದಾರೆ. ಗೃಹ ಜ್ಯೋತಿಯಲ್ಲಿ 30,000 ಜನ ಏನು ಉಚಿತವಾಗಿ ಕರೆಂಟು ಕೊಡ್ತದೆ, 30,000 ಕುಟುಂಬಗಳು ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾವೆ. ಅನ್ನಭಾಗ್ಯದಲ್ಲಿ 24,948 ಗ್ರಾಹಕರು ಪಡಿತರ ಚೀಟಿ ಮುಖಾಂತರ ಹೆಚ್ಚಿನ 5 kg ಅಕ್ಕಿಯ ಅನುದಾನವನ್ನು ಪಡ್ಕೊಳ್ತಾ ಇದ್ದಾರೆ. ಅಂತ್ಯೋದಯ ಕಾರ್ಡಲ್ಲಿ 2,442 ಜನ ಆ ಫಲಾನುಭವಿಗಳು ಇದ್ದಾರೆ. ಯುವ ನಿಧಿಯಲ್ಲಿ ಈವಾಗಲೇ 356 ಜನ ಫಲಾನುಭವಿಗಳು ಅವರು ಅವಕಾಶವನ್ನು ಪಡ್ಕೊಂಡಂಥದ್ದಾಗಿದೆ. ಎಲ್ಲ 5 ಗ್ಯಾರಂಟಿಗಳ ಫಲಾನುಭವಿಗಳನ್ನು ಸೇರಿಸಿ ಒಂದು ಸಮಾವೇಶವನ್ನು ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ತಾ ಇದ್ದೇವೆ. ಸುಮಾರು 20,000 ಜನರ ನಿರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಅಂಗನವಾಡಿ ಟೀಚರ್ಗಳು, ಅಂಗನವಾಡಿ ಕಾರ್ಯಕರ್ತೆಯರು ನಾವು ಬಸ್ಸಿನ ಮೂಲಕ ಪ್ರತಿ ಗ್ರಾಮದ puttur ವಿಧಾನಸಭಾ ಕ್ಷೇತ್ರದ ತಾಲೂಕಿನ ಎಲ್ಲ ಭಾಗಗಳಿಂದ ಜನ ಬರಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ dakshina kannada ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರು ಭಾಗವಹಿಸ್ತಾರೆ. ಅದೇ ರೀತಿ ರಾಜ್ಯದ ಕೆಲವು ಮಂತ್ರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಾವು ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK ಶಿವಕುಮಾರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅವರ ಅಧಿಕೃತ ಟೂರ್ ಪ್ರೋಗ್ರಾಮ್ ನಮಗೆ ಸಿಗಲಿಲ್ಲ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ಅವಕಾಶಗಳು, ಎಲ್ಲ ಅವರ ನಾವು ಕನ್ಫರ್ಮೇಷನ್ ಬರುವವರೆಗೆ ಕಾಯ್ತಾ ಇದ್ದೇವೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನೋ ನಮ್ಮ ಅನಿಸಿಕೆ ಇದೆ. ಒಟ್ಟಿನಲ್ಲಿ ಗ್ರಾಹಕರಿಗೆ ಯಾರು ಫಲಾನುಭವಿಗಳಿದ್ದಾರೆ, ಈ ಫಲಾನುಭವಿಗಳಿಗೆ ಯಾವುದಾಗಲೂ ತೊಂದರೆಗಳಿದ್ದರೆ ಅಲ್ಲಲ್ಲಿ ಕೌಂಟ್ರ್ಗಳನ್ನು ನಾವು ಮಾಡ್ತೇವೆ. ಈಗ ನಿಮಗೆ ಗೃಹ ಲಕ್ಷ್ಮಿಯಲ್ಲಿ ಸುಮಾರು 98% ಯಾವುದಾದ್ರೂ ಒಂದು ಸರ್ಕಾರದ ಯೋಜನೆ ಕರೆಕ್ಟಾಗಿ ಇಂಪ್ಲಿಮೆಂಟೇಷನ್ ಆದರೆ ಅದು ಗೃಹಲಕ್ಷ್ಮಿ 98% ಜನರಿಗೆ ಸಿಕ್ಕಿದೆ. ಇನ್ನು 2% ಜನಗಳು ಬಾಕಿ ಇದ್ದಾರೆ. ಯಾಕಂತ ಹೇಳಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್, ಅದರಲ್ಲಿ ಕೆಲವರು ಅವರ ಅಕೌಂಟಲ್ಲಿ ಡೆಡ್ ಆಗಿರ್ಬೋದು, ದುಡ್ಡಿಲ್ಲದೆ ಅಂತ ಇರ್ಬೋದು, ಕೆಲವು DBT processing ಅಂತ ಕಾಣ್ತಾ ಇದೆ, ಅದು ಟೆಕ್ನಿಕಲ್ ಪ್ರಾಬ್ಲಮ್. ಕೆಲವರು ಎಲ್ಲ ಬ್ಯಾಂಕ್ ಲೋನಿಗಾಗಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ದನ್ನು ತಗೊಂಡಿದ್ದಾರೆ. ಈ ಎಲ್ಲ ಚಿಕ್ಕ ಚಿಕ್ಕ ಕಾರಣಗಳಿಂದ ಅವರು ಎಲ್ಲಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರೋದಿಲ್ಲ, ಆದರೆ ಅವರು ಟೆಕ್ನಿಕಲಾಗಿ ಅವ್ರಿಗೆ ಗೊತ್ತಿರೋ ಬ್ಯಾಂಕ್ ಲೋನಿಗಾಗಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರ್ತಾರೆ. ಅಂಥವರಿಗೆಲ್ಲ DBT problem ಪ್ರಾಸೆಸ್ಸಲ್ಲಿರುವವರಿಗೂ ಕೂಡ ಸಪ್ರೇಟ್ ವಿಂಗನ್ನು ಮಾಡಿದ್ದೇವೆ ನಾವು. ನಾಡಿದ್ದು ಸಪ್ರೇಟ್ ಕೌಂಟ್ರನ್ನು ಮಾಡುವ ಮುಖಾಂತರ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂಥ ಕೆಲಸಗಳನ್ನು ಮಾಡ್ತೇವೆ. ಒಟ್ಟಿನಲ್ಲಿ ಸರ್ಕಾರದ ಈ ಏನು ಯೋಜನೆಗಳಿದೆ, ಸುಮಾರು 56,000 ಕೋಟಿ ರೂಪಾಯಿಯ ಗ್ಯಾರಂಟಿ ಯೋಜನೆಯ ಅನುದಾನಗಳೇನಿದೆ ಅದು ಎಲ್ಲ ಕಡೆ ಬಳಕೆ ಆಗಿದೆಯಾ, ಗ್ರಾಹಕರಿಗೆ ಸಿಕ್ಕಿದೆಯಾ, ಗ್ರಾಹಕರ ತೊಂದರೆಗಳಿದೆಯಾ ವಿಚಾರವನ್ನು ವಿಮರ್ಶೆ ಮಾಡಲಿಕ್ಕಾಗಿ ಮತ್ತು ಆ ಸಮಾವೇಶ ಇನ್ನಷ್ಟು ಮಾಹಿತಿಗಳನ್ನು ಕೊಡುವ ಒಂದು ವಿಚಾರವಾಗಿ ಸರ್ಕಾರದ ಏನು ಕಾರ್ಯಕ್ರಮ ಆಗಿರ್ತದೆ. ಎಲ್ಲ ಗ್ರಾಹಕರನ್ನು ಕರೆಯುವಂಥ ಪ್ರಯತ್ನವನ್ನು ಮಾಡ್ತಿದೆ. ತಾವು ಕೂಡ ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡಿಕೊಳ್ಳೋದು, ಎಲ್ರಿಗೆ ಈ ಏನೇನು ತೊಂದರೆಗಳಿದೆ, ಇಲ್ಲದಿದ್ದರೆ ಗ್ರಾಹಕರು ಏನು ಯೋಜನೆಗಳನ್ನು ಪ್ರಯೋಜನಗಳನ್ನು ಪಡ್ಕೊಳ್ತಾ ಇದ್ದಾರೆ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ತಮ್ಮ ಮೂಲಕ ಮನೆ ಮನೆಗಳಿಗೆ ಈ ವಿಚಾರವನ್ನು ಮುಟ್ಟಬೇಕಂತ ಈ ಮಾಧ್ಯಮದ ಮೂಲಕ ಇದನ್ನು ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ KMFಗೆ ಪುತ್ತೂರಿನಲ್ಲಿ KMFಗೆ ಈ ಹಿಂದೆ ಇಲ್ಲಿ ಪ್ರಸ್ತಾವನೆಯನ್ನು ಹೋಗಿತ್ತು. 10.2 ಎಕರೆ ಜಾಗೆ KMFಗೆ ಮಂಜೂರಾಗಿತ್ತು. ಆದರೆ ಮಂಜೂರಾಗುವಾಗ ಇಲ್ಲಿ ನಮ್ಮ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆಯಿಂದ ಆ ಗ್ರಾಮದಲ್ಲಿ ಅತಿ ಹೆಚ್ಚಿನ ದರದಲ್ಲಿ ಸೇಲಾಗಿರುವುದು ಮತ್ತು ಸರ್ಕಾರಿ ಅಲ್ಲಿ ಏನು ದರ ಇದೆ ಅದನ್ನು ನಿಗದಿಪಡಿಸುವ ಎರಡೂ ದರಗಳನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ. ಸರ್ಕಾರಕ್ಕೆ ಕಳಿಸ್ಕೊಡುವಾಗ ಅತಿ ಹೆಚ್ಚು ದರ ಅಲ್ಲಿದ್ದದ್ದು 3,52,000 ಒಂದು ಸೆನ್ಸಿಗೆ ಅಲ್ಲಿ ಸೇಲಾಗಿ ವ್ಯವಹಾರ ಆಗಿತ್ತು. ಅದು ಒಂದು ಲೇಔಟ್ ಆಗಿತ್ತು. ಯಾಕಂದರೆ ಆ ಭಾಗದಲ್ಲಿ ಎಲ್ಲಿಯೂ ಅಷ್ಟು ರೇಟ ಇಲ್ಲ. ಅದರಿಂದ 3,52,000 ಆದರೆ ಸುಮಾರು 30ರಿಂದ 35 ಕೋಟಿ 10 ಲಕ್ಷಕ್ಕೆ ಬೆಲೆ ಆಗ್ತದೆ. ಆದರೆ ಕಂದಾಯ ಮಂತ್ರಿಗಳಿಗೆ ಮತ್ತು ಕಂದಾಯ ಇಲಾಖೆಗೆ ಹೆಚ್ಚು ಅತ್ಯಂತ ಗರಿಷ್ಠ ದರ ಏನಿದೆ ಅದರ 50% ಮಾಡಲಿಕ್ಕೆ ಮಾತ್ರ ಅವಕಾಶ ಇರುವಂಥದ್ದು. ಅದರಿಂದ 15.9 ಕೋಟಿಗೆ 10.2 ಎಕರೆ ಜಾಗೆಯನ್ನು ಸರ್ಕಾರ ಮಂಜೂರು ಮಾಡಿತ್ತು KMFಗೆ. ಇದನ್ನು KMFನವರು ನಮಗೆ 15.9 ಕೋಟಿಗೆ ಇದು ಅಗತ್ಯ ಇಲ್ಲ, 15.9 ಕೋಟಿಗೆ ನಮಗೆ ಬೇರೆ ನಾವು ಪ್ರೈವೇಟ್ ಜಾಗಗಳನ್ನು ಪಡ್ಕೊಳ್ಬೋದು, ಅದರಿಂದ ನಮಗೆ ಅಗತ್ಯ ಇಲ್ವ ಅನ್ನೋ ವಿಚಾರವನ್ನು ತಿಳಿಸಿದರು. ನಾನು ಸ್ವತಃ ಮುಖ್ಯಮಂತ್ರಿ ಅವರ ಹತ್ರ ಮಾತಾಡಿ, ಇದು ಸರಕಾರಿ ಸಹಕಾರಿ ಸಂಸ್ಥೆಗೆ ಕೊಡುವಂಥದ್ದು, ಇದೇನು ಪ್ರೈವೇಟ್ ಬಾಡಿಗೆ ಕೊಡುವಂಥದ್ದಲ್ಲ, ಇದನ್ನು ಅಲ್ಲಿ ಅಷ್ಟೊಂದು ದರ ಇಲ್ಲ ಅನ್ನೋ ಎಲ್ಲ ವಿಚಾರಗಳನ್ನು ಅವರ ಗಮನಕ್ಕೆ ತಂದು ಮೊನ್ನೆ ತಾನೇ ಕ್ಯಾಬಿನೆಟ್ಗೆ ತಗೊಂಡು ಬಂದು ಸರ್ಕಾರ ದರ ಏನು ಫಿಕ್ಸ್ ಮಾಡಿದೆ ಅಲ್ಲಿ 4.7 ಲಕ್ಷ ಪರ್ ಎಕರೆಗೆ 48.45 ಲಕ್ಷಕ್ಕೆ ಈ 10.2 ಎಕರೆ ಜಾಗವನ್ನು ಕ್ಯಾಬಿನೆಟ್ಟಲ್ಲಿ ಮೊನ್ನೆ ಮಂಜೂರು ಮಾಡುವಂಥ ಕೆಲಸ ಆಗಿದೆ.
ಎಕರೆಗೆ ಎಷ್ಟು ಸರ್? ಯಾವ ಥರ?
4.75 ಲಕ್ಷ, 15.9 ಕೋಟಿ ಇದ್ದದ್ದು 45.45 ಲಕ್ಷಕ್ಕೆ 10 ಎಕರೆ 20 ಸೆನ್ಸನ್ನು ಕ್ಯಾಬಿನೆಟಲ್ಲಿಟ್ಟು 45 ಲಕ್ಷದ 48,45,000, 48,45,000, ಅದು ನಿಯರ್ ಟು 50 ಲ್ಯಾಕ್ಸ್ಗೆ ಮಂಜೂರು ಮಾಡುವಂಥ ಕ್ಯಾಬಿನೆಟ್ ಮಂಜೂರು ಕೂಡ ಕೊಡುವಂಥದ್ದಾಗಿದೆ.
ಈಗ ಆಲ್ಮೋಸ್ಟ್ 49 ಲಕ್ಷದ ಹತ್ರ ಹತ್ರ. ಈಗ 10 ಎಕರೆ
ಈಗಲೇ KMFನವರಿಗೆ ಇದನ್ನು ವರ್ಗಾಯಿಸಾಗಿದೆ. ಇನ್ನೂ 4 ಎಕರೆಯಲ್ಲಿ ಪ್ರೈವೇಟ್ ಜಾಗ ಇತ್ತು. ಆ ಪ್ರೈವೇಟ್ ಜಾಗದವ್ರ ಹತ್ರ ಕೂಡ ಅವ್ರ ಹತ್ರ ಚರ್ಚೆ ಮಾಡಿ ಅವರಿಗೆ ದರ ನಿಗದಿ ಮಾಡಿ ಅದನ್ನು ಕೂಡ KMFನವರು ಪರ್ಚೇಸ್ ಮಾಡುವಂಥ ಕೆಲಸ ಎಲ್ಲ ಮುಗ್ದಿದೆ, ಒಟ್ಟು ಆಗಿದೆ.
ಆಗಿದೆ, ಅದು ಇದೇ ದರಕ್ಕ,
ಒಟ್ಟು 14 ಅಲ್ಲ, ಅವರು ಬೇರೆಯೇ ದರ, ಅವರವರೇ ಮಾತಾಡ್ಕೊಂಡದ್ದು.
ಅದು ಅವರವರೇ ಮಾತಾಡ್ತಾರೆ
ಅಲ್ಲಿ ಟೆಂಡರ್ ಕರೆದು ಆ ಟೆಂಡರ್ಗೆ ಇವರು ಪಾರ್ಟಿಸಿಪೇಟ್ ಮಾಡಿ ಇವರ ದರ ಏನಿದೆ ಅದನ್ನು ಕೋಟ್ ಮಾಡಿ ಆ 4 ಎಕರೆಯನ್ನು ಖರೀದಿ ಮಾಡುವಂಥ ಕೆಲಸ ಆಗಿದೆ. ಒಟ್ಟು ಇದು 14.2 ಎಕರೆ ಜಾಗ ಈಗ ಆಲ್ರೆಡಿ KMFನ ಪರವಾಗಿ ಆಗಿದೆ. ಇನ್ನು ಅವರ ಅಧಿವೇಶನ, ಅವ್ರದ್ದು ಏನು ಮಹಾಸಭೆ ಇದೆ ಅದರಲ್ಲೂ ಕೂಡ ಮಂಜೂರಾಗುವಂಥ ಕೆಲಸ ಆಗಿದೆ. ಸುಮಾರು ಇಮಿಡಿಯೇಟ್ಲಿ 70 ಕೋಟಿ ರೂಪಾಯಿಯಲ್ಲಿ KMFನವರು ತಮ್ಮ ಕಾಮಗಾರಿಯನ್ನು ಈಗ ಇಲ್ಲಿ ಟೆಂಡರ್ ಕರೆಯುವಂಥ ಅಂದಾಜಿನಲ್ಲಿ ಇದ್ದಾರೆ. ಅದು ಕೂಡ ಆರಂಭ ಆಗ್ತದೆ
ಸರ್. ಈಗ 48.5 ಲಕ್ಷ ದುಡ್ಡು ಸರ್ಕಾರಕ್ಕೆ ಕಟ್ಟಿದ್ದಾರೆ, ಅದು ಸರ್ಕಾರಿ ಜಾಗ ಅಂತ, ಅದು ಪೂರ್ತಿ ಸರ್ಕಾರಿ ಜಾಗ ಆಗಿದೆ 10 ಪಾಯಿಂಟ್.
ಕಟ್ಟಲಿಕ್ಕೆ. ಹೌದು, ಪೂರ್ತಿ ಸರ್ ಆಗುತ್ತೆ, ಪೂರ್ತಿ ಸರ್ಕಾರ ಜಾಗ 10.2 ಎಕರೆ ಜಾಗ, 2 2 10 ಎಕರೆ 20 ಸೆನ್ಸ್ ಜಾಗಕ್ಕೂ
ಸೊ ಈಗ ಅವರು ದುಡ್ಡು ಕಟ್ಟಿ ಆಗಿದೆ, ಅವರ ಹೆಸರಿಗೆ ಹಾಗೆ ಆಯ್ತು ಆ ಜಾಗ.
ಅಲ್ಲ, ಕ್ಯಾಬಿನೆಟ್ ಮಂಜೂರು ಕೊಟ್ಟೆ ಆಗಿದೆ. ಇನ್ನು ಇವರು ದುಡ್ಡು ಕಟ್ಟಿದರೆ ಸರ್ಕಾರಕ್ಕೆ ದುಡ್ಡು ಕೊಟ್ಟರೆ ಮಂಜೂರು ಆಗ್ತದೆ.
10.20
2 10.2 20 10 ಎಕರೆ 20 ಸೆನ್ಸ್
0.2 02
2 0 2 ಆದರೆ 2 ಸೆನ್ಸ್ ಆಯಿತು, 2 ಆದರೆ 20 ಸೆನ್ಸ್ ಆಯಿತು. ಬೇರೆ ಏನಾದರೂ ವಿಚಾರಗಳಿದ್ದರೆ?
ಅನ್ನಭಾಗ್ಯದಲ್ಲಿ ಒಟ್ಟು ಟೋಟಲ್ ಎಷ್ಟು?
ಅನ್ನಭಾಗ್ಯದ 24,948 ಫಲಾನುಭವಿಗಳು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ಅದರಲ್ಲಿ ಅಂತ್ಯೋದಯ 2,000, ಅದು ಬೇರೆನೇ, 2,442
ಒಟ್ಟು ಸೇರಿದೆ
ಒಟ್ಟು ಸೇರಿ ಬೇರೆನೇ, ಅದು
ಅದು ಬೇರೆ.
ಅಂತ್ಯೋದಯ ಬೇರೆ,
ಬೇರೆ, ಅಂತ್ಯೋದಯ ಬೇರೆ.
ಯುವ ನಿಧಿಯದ್ದು
ಯುವ ನಿಧಿ ಈಗಲೇ ಆರಂಭ ಆಗಿದ್ದು 356 ಜನ ಫಲಾನುಭವಿಗಳು ಈಗಲೇ ಫಲ ತಗೊಂಡಿದ್ದಾರೆ 356 ಜನ.
ತಗೊಂಡಿದ್ದಾರಾ?
ಬೇರೆ ಏನಾದರೂ ಇದೆಯಾ?
ಶಕ್ತಿ ಯೋಜನೆಯಲ್ಲಿ ಪ್ರಯಾಣ ಟಿಕೆಟ್ ದರ 18 ಕೋಟಿ.
ಅದು 81,90,000 ಜನ ಕ್ಷೇತ್ರ ಈ ಇಷ್ಟರವರೆಗೆ ಫ್ರೀ ಟಿಕೆಟ್ ಪಡ್ಕೊಂಡಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ಇಲ್ಲಿವರೆಗೆ ಫ್ರೀ ಟಿಕೆಟ್ ಪಡ್ಕೊಂಡು
17 ಕೋಟಿ 88 ಲಕ್ಷ, 17 ಕೋಟಿ 88 ಲಕ್ಷ ಜನ
ಪಾವತಿ ಆಯ್ತಲ್ಲ?
ಪಾವತಿ ಆಗಿದೆ.
ಅದು ಎಲ್ಲ ಪಾವತಿ ಆಗಿದೆ ಸರ್? ಅದು ಈಗ
ಆಗಿದೆ ಎಲ್ಲ. ಅದು ಟಿಕೆಟ್ ಅರ್ಧ ಕೂಡಲೇ ಗೌರ್ಮೆಂಟ್ ದುಡ್ಡು ಹೋಗ್ತದೆ ಅವ್ರಿಗೆ, ಅವ್ರಿಗೇನು ಲಾಸ್ ಇಲ್ಲ.
KSRTC ಲಾಭ ಅದು.
KSRTCಗೆ ಏನು ಲಾಸ್ ಆಗೋದಿಲ್ಲ.
ಸರ್, ಈಗ ನಿಮ್ಮ
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.